Praise the Lord. Greetings to you all in the name of our Lord and Savior Jesus Christ. Today's Bible verse, Exodus chapter twenty, verse six. I show my love to thousands of generations of those who love me and obey my laws. ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯ ಆರನೇ ವಚನ. ನನ್ನ ಆಜ್ಞೆಗಳನ್ನು ಕೈಕೊಳ್ಳುವವರಿಗೂ ಸಾವಿರ ತಲೆಗಳವರೆಗೆ ದಯೆ ತೋರಿಸುವವನಾಗಿಯೂ ಇದ್ದೇನೆ. ದೇವರು ಇವತ್ತು ನಮಗೆ ತಿಳಿಸ್ತಾ ಇರುವಂಥ ವಾಕ್ಯ, ನಾವು ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯಬೇಕು ಎಂಬುದಾಗಿ. ನಾವು ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯುವಾಗ ಆತನು ನಮಗೆ ಮಾಡುವಂತಹ ಆಶೀರ್ವಾದವನ್ನು ಇಲ್ಲಿ ಎತ್ತಿ ತೋರಿಸುತ್ತಾ ಇದ್ದಾರೆ ಪ್ರಿಯರೇ. ಹೌದು, ನಮ್ಮ ಜೀವಿತದಲ್ಲಿ ಮಾತ್ರ ಆಶೀರ್ವಾದವಲ್ಲ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಸಾವಿರಾರು ತಲೆಯವರೆಗೆ ದಯ ತೋರಿಸುವೆನು ಎನ್ನುವಂಥ ವಾಕ್ಯವನ್ನ, ವಾಗ್ದಾನದ ವಾಕ್ಯವನ್ನ ದೇವರು ಇವತ್ತು ನಮಗೆ ಕೊಡ್ತಾ ಇದ್ದಾರೆ ಪ್ರಿಯರೇ. ಹೌದು, ಸತ್ಯವೇದದ ವಾಕ್ಯಗಳನ್ನು ಓದುವುದು ಮತ್ತು ಕೇಳುವುದು ಅಷ್ಟು ಮಾತ್ರವಲ್ಲದೆ ಆ ವಾಕ್ಯಗಳನ್ನು ಕೈಕೊಂಡು ನಡೆಯುವುದು ಬಹಳ ಭಾಗ್ಯಕರವಾದದ್ದು ಎಂಬುದಾಗಿ ಪ್ರಕಟಣೆ ಒಂದು ಮೂರನೇ ವಚನ ನಮಗೆ ತಿಳಿಸುತ್ತದೆ ಪ್ರಿಯರೇ. ಹೌದು, ಸತ್ಯವೇದದಲ್ಲಿ ಭಾಗ್ಯಕರವಾದ ಜೀವಿತವನ್ನು ನಿಮಗೆ ವಾಗ್ದಾನ ಮಾಡಿದ್ದಾರೆ. ಕರ್ತನು ತಾನೇ ಈ ರಹಸ್ಯವನ್ನ ಯೆಹೋಶುವನಿಗೆ ಹೇಳಿಕೊಟ್ಟಿದ್ದಾರೆ. ಇದನ್ನು ನಾವು ಯೆಹೋಶುವ ಒಂದು ಎಂಟರಲ್ಲಿ ನೋಡುತ್ತೇವೆ. ನೀನು ಈ ಧರ್ಮಶಾಸ್ತ್ರವನ್ನು ಯಾವಾಗಲೂ ನಿನ್ನ ಬಾಯಲ್ಲಿಟ್ಟುಕೋ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಇರು. ಅಷ್ಟು ಮಾತ್ರವಲ್ಲದೆ ಅದರಲ್ಲಿ ಬರೆದಿರುವುದನ್ನೆಲ್ಲ ನೀನು ಕೈಕೊಂಡು ನಡೆ, ಆಗ ನಿನ್ನ ಮಾರ್ಗದಲ್ಲಿ ಸಫಲನಾಗುವಿ, ಕೃತಾರ್ಥನಾಗುವಿ ಎಂಬುದಾಗಿ ಕರ್ತನು ಯೆಹೋಶುವನಿಗೆ ಹೇಳುತ್ತಾರೆ ಪ್ರಿಯರೇ. ಹೌದು, ನೀನು ಕೂಡ ನಿನ್ನ ಜೀವಿತದಲ್ಲಿ ಸಫಲತೆಯ ಜೀವನವನ್ನು ಜೀವಿಸಬೇಕು, ಕೃತಾರ್ಥನಾಗಿ ಬಾಳಬೇಕೆಂದರೆ ಸತ್ಯವೇದದ ವಾಗ್ದಾನದ ವಾಕ್ಯಗಳನ್ನು ಓದುತ್ತಾ ಇರು, ಧರ್ಮಶಾಸ್ತ್ರವನ್ನು ಕೈಕೊಂಡು ನಡೆ, ಅದರಲ್ಲಿರುವುದನ್ನು ಹಗಲಿರುಳು ಧ್ಯಾನಿಸುತ್ತಾ ಇರು. ಆಗ ಕರ್ತನು ನಿನ್ನನ್ನು ಕೂಡ ಆಶೀರ್ವದಿಸುತ್ತಾನೆ. ಅಂದು ಯೆಹೋಶುವನ ಜೀವಿತದಲ್ಲಿ ಆಶೀರ್ವಾದವನ್ನು ಕೊಟ್ಟ ದೇವರು ನಿನ್ನ ಜೀವಿತದಲ್ಲಿಯೂ ಕೂಡ ಆಶೀರ್ವಾದವನ್ನು ಕೊಡ್ತಾರೆ. ನೀನು ಸತ್ಯವೇದವನ್ನು ಓದುತ್ತಾ ಧ್ಯಾನಿಸುತ್ತಾ ಕೈಕೊಂಡು ನಡೆಯುತ್ತಾ ಇರುವಾಗ ಯಾವ ಪಾಪ ನಿನ್ನ ಬಳಿ ಕೂಡ ಸುಳಿಯುವುದಿಲ್ಲ. ಒಂದು ವೇಳೆ ನೀನು ವೇದ ವಾಕ್ಯಗಳನ್ನು ಅನುಸರಿಸದೆ ಹೋದರೆ ಪಾಪ ನಿನ್ನನ್ನು ಮುತ್ತಿಕೊಳ್ಳುತ್ತದೆ. ಆದುದರಿಂದ ಸತ್ಯವೇದದ ವಾಕ್ಯಗಳನ್ನು ಓದಿ ಗ್ರಹಿಸಿಕೊಂಡು ಅದರಂತೆ ನಡಿ. ಆಗ ಈ ಪ್ರಪಂಚದಲ್ಲಿ ಭಾಗ್ಯಕರವಾದ ಜೀವಿತವನ್ನು ಜೀವಿಸಲಿಕ್ಕೆ ದೇವರು ನಿನಗೆ ಕೃಪೆ ಮಾಡುತ್ತಾರೆ. ಸತ್ಯವೇದದ ವಾಕ್ಯಗಳನ್ನು ನೀನು ಅನುಸರಿಸಿ ನಡೆಯುವಾಗ ನೀನು ಭಾಗ್ಯಶಾಲಿಯಾಗಿ ಬದುಕುವಿ. ನೀನು ಸದ್ಗುಣಶಾಲಿಯಾಗಿ ನಿನ್ನನ್ನು ಅದು ಮಾರ್ಪಾಟು ಮಾಡುತ್ತದೆ. ಹಗಲಿರುಳು ದೇವರ ವಾಕ್ಯಗಳನ್ನು ಧ್ಯಾನಿಸ್ತಾ ಇರುವವನು ಧನ್ಯನು ಎಂಬುದಾಗಿ ಕೀರ್ತನೆ ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ಅಂಥವನು ನೀರಿನ ಕಾಲುವೆಗಳ ಬಳಿಯಲ್ಲಿರುವ ಮರದ ಹಾಗೆ ಬೆಳೆಯುವನು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸುತ್ತದೆ ಪ್ರಿಯರೇ. ಕೀರ್ತನೆ ನೂರ ಹತ್ತೊಂಬತ್ತು ನೂರ ಮೂವತ್ತನೇ ವಚನ ಕೂಡ ಈ ರೀತಿ ಹೇಳ್ತದೆ.
ದಡ್ಡರಿಗೆ ಬುದ್ಧಿವಂತರನ್ನಾಗಿ ಮಾರ್ಪಡಿಸುವುದು, ಅವರಿಗೆ ಜ್ಞಾನೋದಯವಾಗುವುದು ಎನ್ನುವಂಥ ವಾಕ್ಯವನ್ನು ಅಲ್ಲಿ ಕೀರ್ತನೆಗಾರನು ನಮಗೆ ತೋರಿಸಿಕೊಡ್ತಾನೆ. ಹೌದು, ನಿನ್ನ ಜೀವಿತದಲ್ಲಿಯೂ ಕೂಡ ನಿನಗೆ ಜ್ಞಾನ ಬೇಕಾದರೆ ಸತ್ಯವೇದವನ್ನು ಓದು. ಅಲ್ಲಿ ನಿಕ್ಷೇಪಗಳನ್ನು ದೇವರು ಕೂಡಿಸಿಟ್ಟಿದ್ದಾರೆ, ಅವುಗಳನ್ನು ಹುಡುಕು. ಖಂಡಿತವಾಗಿಯೂ ದೇವರು ನಿನಗೂ ಕೂಡ ಜ್ಞಾನವನ್ನು ಕೊಡ್ತಾರೆ. ಕೀರ್ತನೆ ಹತ್ತೊಂಬತ್ತು ಏಳರಲ್ಲಿ ನಾವು ನೋಡ್ತೇವೆ, ದೇವರ ವಾಕ್ಯವು ನಿನ್ನ ಪ್ರಾಣವನ್ನು ಉಜ್ಜೀವಿಸ ಮಾಡುವುದು ಎಂಬುದಾಗಿ, ನೀನು ಬದುಕುವಂತೆ ಮಾಡುವುದು ಎನ್ನುವಂಥ ವಾಕ್ಯ ಅಲ್ಲಿ ದೇವರು ನಮಗೆ ತೋರಿಸಿಕೊಡ್ತಾ ಇದ್ದಾರೆ ಪ್ರಿಯರೇ. ಯೆಶಾಯ ಮೂವತ್ತೈದು ಎಂಟರಲ್ಲಿ ನಾವು ನೋಡ್ತೇವೆ, ಸತ್ಯವೇದದ ವಾಕ್ಯಗಳನ್ನ ಅನುಸರಿಸಿ ನಡೆಯುವವನು ಮೂಢನಾದರೂ ಚಿಂತೆ ಇಲ್ಲ, ಅವನು ಯಾವ ದಾರಿ ತಪ್ಪುವುದಿಲ್ಲ. ಅವನು ನೀಟಾದ ಮಾರ್ಗದಲ್ಲಿ, ಕರ್ತನ ಮಾರ್ಗದಲ್ಲಿ ನಡೆಯಲಿಕ್ಕೆ ಸತ್ಯವೇದದ ವಾಕ್ಯಗಳು ಸಹಾಯ ಮಾಡುತ್ತವೆ ಎನ್ನುವಂಥ ವಾಕ್ಯವನ್ನ ಸತ್ಯವೇದ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡುತ್ತದೆ ಪ್ರಿಯರೇ. ಆದುದರಿಂದ ನನ್ನ ಪ್ರಿಯ ದೇವ ಮಕ್ಕಳೇ, ಇಂದಿನಿಂದಲೇ ಸತ್ಯವೇದದ ವಾಕ್ಯಗಳನ್ನು ಓದಿರಿ, ಅವುಗಳನ್ನು ಕೇಳಿಸಿಕೊಳ್ಳಿರಿ, ಅದರಂತೆ ನಡೆಯಿರಿ. ಆಗ ಖಂಡಿತವಾಗಿಯೂ ದೇವಾಶೀರ್ವಾದ ನಿನ್ನ ಮೇಲೆ ಇಳಿದು ಬರುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿಯಪ್ಪ. ನೀನು ಸತ್ಯವೇದದಲ್ಲಿ ಅನೇಕ ವಾಗ್ದಾನದ ವಾಕ್ಯಗಳನ್ನು ಕೊಟ್ಟು ನಮ್ಮ ಜೀವಿತದಲ್ಲಿ ನೆರವೇರಿಸ್ತಾ ಇದೆಯಪ್ಪ. ಆದುದರಿಂದ ನಿನ್ನನ್ನು ಕೊಂಡಾಡುತ್ತೇವೆ ಕರ್ತನೆ. ಇಂದು ಕೂಡ ನೀನು ವಾಗ್ದಾನದ ವಾಕ್ಯವನ್ನು ಕೊಟ್ಟಿದ್ದೀರಿ ದೇವ, ಅದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ನಿನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯುವವರಿಗೆ ಸಾವಿರ ತಲೆಗಳವರೆಗೆ ಆಶೀರ್ವಾದವನ್ನು ಮಾಡ್ತೇನೆ, ದಯ ತೋರಿಸ್ತೇನೆ ಅನ್ನುವಂಥ ವಾಕ್ಯವನ್ನು ಇವತ್ತು ನಮಗೆ ಕೊಟ್ಟಿದ್ದೀರಿ ತಂದೆಯೇ, ನಿನ್ನ ನಾಮಕ್ಕೆ ಸ್ತೋತ್ರಪ್ಪ. ನಾವೆಲ್ಲರೂ ಕೂಡ ದೇವರೇ ನಿನ್ನ ವಾಕ್ಯಗಳನ್ನು ಅನುಸರಿಸಿ ನಡೆಯಲಿಕ್ಕೆ, ಅವುಗಳನ್ನು ಕೈಕೊಂಡು ನಡೆಯಲಿಕ್ಕೆ, ನಿನ್ನ ಮಾರ್ಗದಲ್ಲಿಯೇ ನಡೆಯಲಿಕ್ಕೆ ನಮಗೆ ಕೃಪೆ ಮಾಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡ್ಕರ್ತನೆ. ಸಾವಿರಾರು ತಲೆಗಳವರೆಗೆ ಇವರ ಜೀವಿತವನ್ನು ಆಶೀರ್ವಾದ ಮಾಡಿ ಕನಿಕರ ದಯೆ ತೋರಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೆನ್.